ಕೇವಲ ನಾಲ್ಕೇ ನಾಲ್ಕು ಡ್ರಾಪ್ಸಿಂದ ನಿಮ್ಮ ಮುಖದಲ್ಲಿರುವಂಥ ಯಾವುದೇ ಒಂದು ಪಿಗ್ಮೆಂಟೇಷನ್ ಕಲೆ ಆಗಿರ್ಬೋದು, ಮತ್ತು ಕಪ್ಪು ಕಲೆ ಆಗಿರ್ಬೋದು, ನೆರಿಗೆ, ಸುಕ್ಕು, ಯಾವುದೇ ಒಂದು ಮಾರ್ಕ್ಸ್ ಇರ್ಬೋದು ಸ್ನೇಹಿತರೆ, ಎಲ್ಲವೂ ಕೂಡ ಹೋಗಲಾಡಿಸುತ್ತೆ ಈ ಒಂದು ಮ್ಯಾಜಿಕ್ ಆಯಿಲ್. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ತೋರಿಸುವಂಥ ಒಂದು ರೆಮಿಡಿ ಏನಿದೆ ತುಂಬಾ ವರ್ಕ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಸೊ welcome back to Nimma Sakhi Vlogs. ಈಗ ನೀವು ನೋಡ್ತಾ ಇರ್ಬೋದು, ನಾನಿಲ್ಲಿ ಒಂದು ಬೌಲನ್ನು ತಗೊಂಡಿದ್ದೀನಿ. ಅದರಲ್ಲಿ ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ, ಕೊಕೊನಟ್ ಆಯಿಲ್. ಸೊ ಈಗ ನಾನು ತೋರಿಸ್ತಾ ಇರುವಂಥದ್ದು ಬಾದಾಮ್ ಆಯಿಲು. ಅದನ್ನು ಕೂಡ ಒಂದೇ ಒಂದು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದೆರಡನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಮತ್ತು ಎಲ್ಲನೂ ಮನೆಯಲ್ಲೇ ಇರುವಂಥ ವಸ್ತುಗಳು ಆಗಿದೆ. ಕೊಬ್ಬರಿ ಎಣ್ಣೆ ಇರ್ಬೋದು, ಮತ್ತು ಅರಿಶಿಣ ಇರ್ಬೋದು, ಲವಂಗ ಇರ್ಬೋದು, ಇದೆಲ್ಲ ಮನೆಯಲ್ಲಿರುವಂಥ ವಸ್ತುಗಳು. ಜಸ್ಟ್ ಒಂದೇ ಒಂದು ವಸ್ತು ಬಾದಾಮ್ ಆಯಿಲನ್ನು ನೀವು ತೊಗೊಳ್ಬೇಕಾಗ್ಬೋದು. ಹಾಗೆ ಬಾದಾಮ್ ಆಯಿಲ್ ಕೂಡ ಒಳ್ಳೆ ಬ್ರ್ಯಾಂಡಿದು ನೋಡಿ ತೊಗೊಳ್ಳಿ, ಇಂಟೇಕ್ ಅಂತ ಹೇಳಿ ತೊಗೊಳ್ಳಿ, ಹೇರ್ ಆಯಿಲ್ ಅಂತ ಹೇಳಿ ತೊಗೊಳ್ಬೇಡಿ. ಹಾಗೆ ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ ಲವಂಗವನ್ನು ತೊಗೊಳ್ತಾಯಿದ್ದೀನಿ. ಜಸ್ಟ್ ಮೂರೇ ಮೂರು ಲವಂಗನ ತೊಗೊಂಡ್ರೆ ಸಾಕು. ಅದರಲ್ಲೂ ಹೂವು ಇರುವಂಥ ಲವಂಗನ ತೊಗೊಳ್ಬೇಕಾಗುತ್ತೆ. ಇದನ್ನು ತಗೊಂಡು ಈಗ ನಾನು ಇದನ್ನು ಡಬಲ್ ಬಾಯ್ಲ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ನೀರು ಕಾದಿರಬೇಕು ಒಂದು ಪಾತ್ರೆಯಲ್ಲಿ. ಸೊ ಅದರ ಮೇಲ್ಗಡೆ ಈ ಒಂದು ಬೌಲನ್ನು ಇಡ್ತಾ ಇದ್ದೀನಿ. ಬೌಲಲ್ಲಿ ಇರುವಂಥ ಎರಡು ರೀತಿಯ ಎಣ್ಣೆ ಮತ್ತು ಈ ಲವಂಗ ಏನಿದೆ, ಈ ಲವಂಗ ಅದರ ಒಳಗಡೆ ಅದರ ಒಂದು ಅಂಶವನ್ನು ಬಿಟ್ಕೊಳ್ಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಡಬಲ್ ಬಾಯ್ಲ್ ಮಾಡ್ತಾ ಇರೋದು. ಡೈರೆಕ್ಟ್ ಬಾಯ್ಲ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಇದನ್ನು ಒಂದು ಟೆನ್ ಮಿನಿಟ್ ನಾವು ಈ ನೀರಿನಲ್ಲಿ ಇಡಬೇಕಾಗುತ್ತೆ. ಸೊ ನೋಡಿಕೊಂಡು ಸರಿಯಾಗಿ ಇಟ್ಕೊಳ್ಳಿ. ಮತ್ತು ಪ್ಲೇಟ್ ಸರಿಯಾಗಿ ನೋಡಿಕೊಂಡು ಆಗುತ್ತೋ ಇಲ್ಲೋ ನೋಡಿಕೊಂಡು, ಇದು ಆಗ್ತಾಯಿಲ್ಲ, ಹಾಗಾಗಿ ಪ್ಲಾಸ್ಟಿಕ್ ಮುಚ್ಚಳವನ್ನೇ ಇಡ್ತಾ ಇದ್ದೀನಿ ನಾನು. ಸೊ ಇದು ಕರೆಕ್ಟಾಗಿ ಕೂರುತ್ತೆ. ಟೆನ್ ಮಿನಿಟ್ ಬಿಟ್ಟರೆ ಸಾಕು, ಇದು ರೆಡಿ ಆಗುತ್ತೆ. ಅದಾದಮೇಲೆ ಇನ್ನೂ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಯೂಸ್ ಮಾಡಬೇಕಾಗುತ್ತೆ. ಅದು ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಸ್ಕಿನ್ನಲ್ಲಿರುವಂಥ ಒಂದು ಡರ್ಟ್ ಇರ್ಬೋದು, ಕಪ್ಪು ಕಲೆ ಇರ್ಬೋದು, ಎಲ್ಲನೂ ಪಿಗ್ಮೆಂಟೇಷನ್ ಮೇಯ್ನಾಗಿ ಅದನ್ನು ಹೋಗಲಾಡಿಸೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಈಗ ಆಲ್ಮೋಸ್ಟ್ ಟೆನ್ ಮಿನಿಟ್ ಅಷ್ಟು ನಾನು ಬಾಯ್ಲ್ ಮಾಡಿ ಬಿಟ್ಟಾಗಿದೆ, ಬಾಯ್ಲ್ ಮಾಡೋದಕ್ಕೆ ಬಿಟ್ಟಾಗಿದೆ. ಈಗ ಅದಾದಮೇಲೆ ಇನ್ನೂ ಒಂದು ಇಂಗ್ರೀಡಿಯೆಂಟ್ ಕಸ್ತೂರಿ ಅರಿಶಿನವನ್ನು ಯೂಸ್ ಮಾಡಬೇಕಾಗುತ್ತೆ. ಕಸ್ತೂರಿ ಅರಿಶಿನ ತುಂಬಾ ಒಂದು ಪ್ಯೂರ್ ಆಗಿರುತ್ತೆ. ಹಾಗಾಗಿ ಕಸ್ತೂರಿ ಅರಿಶಿನನೇ ತೊಗೊಳ್ಳಿ, ಬೇರೆ ಯಾವುದು ಅಡುಗೆಗೆ ಯೂಸ್ ಮಾಡುವಂಥದ್ದು ತೊಗೊಳ್ಬೇಡಿ. ಅದರಲ್ಲಿ ಕಲರ್ ಆ್ಯಡ್ ಮಾಡಿರ್ತಾರೆ. ಸೊ ಹಾಗಾಗಿ ಸ್ಕಿನ್ನಿಗೆ ಒಂದು ಎಫೆಕ್ಟ್ ಆಗುತ್ತೆ. ಹಾಗಾಗಿ ಇದನ್ನು ಒಂದು ಕಾಲು ಟೀ ಸ್ಪೂನಷ್ಟು ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಜಸ್ಟ್ ಈ ಒಂದು ನಾಲ್ಕು ವಸ್ತುಗಳು ಇದ್ದರೆ ಸಾಕು, ನಿಮಗೆ ತುಂಬ ಬೇಗನೆ ಕ್ವಿಕ್ಕಾಗಿ ಒಳ್ಳೆ ರಿಸಲ್ಟ್ ಕೊಡುತ್ತೆ ಇದು. ಕೊಬ್ಬರಿ ಎಣ್ಣೆ ಕೂಡ ತುಂಬಾ ಒಂದು ನರಿಷ್ಮೆಂಟ್ ಕೊಡುತ್ತೆ ಸ್ಕಿನ್ನಿಗೆ. ಹಾಗೆ ಬಾದಾಮ್ ಆಯಿಲ್ ಕೂಡ ಅಷ್ಟೇ, ಕಲೆಗಳನ್ನು ಮಾರ್ಕ್ಸನ್ನು ತೆಗೆಯೋದಕ್ಕೆ ಹೆಲ್ಪ್ ಮಾಡುತ್ತೆ, ಸ್ಕಿನ್ ವೈಟ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಈ ಲವಂಗ ಕೂಡ ಅಷ್ಟೇ, ಲವಂಗ ಮತ್ತು ಅರಿಶಿನ ಇದೆ ಅಲ್ವಾ, ಅದು ಕ್ರಿಮಿನಾಶಕ ಗುಣವನ್ನು ಹೊಂದಿದೆ. ಹಾಗಾಗಿ ನಮ್ಮ ಸ್ಕಿನ್ನಿಗೆ ಇದು ತುಂಬಾ ಇಂಪಾರ್ಟೆಂಟಾಗಿ ನಾವು ಯೂಸ್ ಮಾಡಬೇಕು. ಸೊ ನಿಧಾನವಾಗಿ ಹೋಗ್ತಾ ಬರುತ್ತೆ. ನೀವು ಡೈಲಿ ಒನ್ ನೈಟ್ ಯೂಸ್ ಮಾಡಬೇಕಾಗುತ್ತೆ. ನೈಟ್ ಅಥವಾ ಡೇ ಟೈಮ್ ಯೂಸ್ ಮಾಡಿದರೂ ಆಗುತ್ತೆ. ಹಚ್ಚಿ ಅಪ್ಲೈ ಮಾಡಿ ಚೆನ್ನಾಗಿ ವಾಶ್ ಮಾಡಿ ಅಪ್ಲೈ ಮಾಡಿ ಬಿಡಬೇಕಾಗುತ್ತೆ. ಒಂದು ಕಾಲು ಗಂಟೆ ಆದರೂ ಬಿಡಬೇಕಾಗುತ್ತೆ ನೈಟ್ ಮಲಗೋ ಮುಂಚೆ. ನೀವು ಮಲಗೋ ಮುಂಚೆ ಚೆನ್ನಾಗಿ ಒಂದು ಫೇಸ್ ವಾಶ್ ಯಾವುದನ್ನಾದರೂ ಯಾ ಎಲ್ಲ ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಫೇಸ್ ವಾಶ್ ಯೂಸ್ ಮಾಡಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಅದಾದಮೇಲೆ ಈ ಒಂದು ಹೋಮ್ ರೆಮಿಡಿ ಇದೆ ಅದನ್ನು ಅಪ್ಲೈ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಈಗ ರೆಡಿ ಮಾಡಿರುವಂಥದ್ದೇನಿದೆ ಇದನ್ನು ಮತ್ತೆ ನಾನು ಒಂದು ಫೋರ್ ಟು ಫೈವ್ ಅವರ್ ಬಿಸಿಲಲ್ಲಿ ಬಿಡ್ತೀನಿ. ಸೊ ಅದರಿಂದ ಚೆನ್ನಾಗಿ ಸೆಟ್ ಆಗುತ್ತೆ ಇದು. ಅದಾದಮೇಲೆ ಇದನ್ನು ಯೂಸ್ ಮಾಡಬೇಕು. ಇದು ಒಂದು ಸರಿಯಾದ ವಿಧಾನ ಯೂಸ್ ಮಾಡೋದು. ಸೊ ಈ ರೀತಿ ಮಾಡಿದರೆ ನಿಮಗೆ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಡೈರೆಕ್ಟಾಗಿ ಮಿಕ್ಸ್ ಮಾಡಿ ಅಪ್ಲೈ ಮಾಡಬೇಡಿ. ಹಾಗೆ ವಾಶ್ ಮಾಡಿ ಆದಮೇಲೆ ಇದನ್ನು ಚೆನ್ನಾಗಿ ಒಂದು ಜಸ್ಟ್ ಒಂದು ಫೋರ್ ಡ್ರಾಪ್ಸ್ ಇದ್ದರೂ ಸಾಕಾಗುತ್ತೆ. ಅಪ್ಲೈ ಮಾಡಿ ಚೆನ್ನಾಗಿ ಸರ್ಕ್ಯುಲರ್ ಮೋಷನಲ್ಲಿ ಅದನ್ನು ನಾನು ಮಸಾಜ್ ಮಾಡ್ತೀನಿ. ಇದೇ ಥರ ಮುಖಕ್ಕೂ ಕೂಡ ನೀವು ಮಾಡ್ಕೊಳ್ಬೇಕಾಗುತ್ತೆ. ನೋಡ್ತಾ ಇರ್ಬೋದು, ನಿಮಗೆ ತುಂಬಾ ಒಂದು ಸ್ಟಿಕ್ಕಿ ಅನಿಸುತ್ತೆ ಸ್ಕಿನ್ನಿಗೆ ಮಲಗುವಾಗ, ಕಿರಿಕಿರಿ ಆಗುತ್ತೆ ಅನ್ನೋದಾದರೆ ಜಸ್ಟ್ ಒಂದು ಟವಲ್ ತೊಗೊಂಡು ಅಥವಾ ಟಿಶ್ಯೂ ಪೇಪರ್ ತೊಗೊಂಡು ಒಂದು ಸ್ವಲ್ಪ ಒರೆಸಿಬಿಟ್ಟು ಅದಾದಮೇಲೆ ನೀವು ಮಲ್ಕೊಳ್ಬೋದು. ಇಲ್ಲ ಅಂದರೆ ಡೇ ಟೈಮಲ್ಲೂ ನೀವು ಇದನ್ನು ಅಪ್ಲೈ ಮಾಡ್ಕೊಳ್ಬೋದು. ಒನ್ ಡೇ ಬಿಟ್ಟು ಒನ್ ಡೇ ಯೂಸ್ ಮಾಡ್ತಾ ಬನ್ನಿ, ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಯಾವುದೇ ಒಂದು ಕಲೆ, ಮಾರ್ಕ್ಸ್, ಲಾಫಿಂಗ್ ಲೈನ್, ಸುಕ್ಕು, ನೆರಿಗೆ ಎಲ್ಲನೂ ಕಡಿಮೆ ಆಗ್ತಾ ಬರುತ್ತೆ. ಸೊ ಯೂಸ್ ಮಾಡಿ ನನಗೆ ರಿಸಲ್ಟನ್ನು ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಇನ್ ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬೇರೆ ವೀಡಿಯೋಸನ್ನು ಕೂಡ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.